N C I B ಟೈಮ್ಸ್ಗೆ ಸ್ವಾಗತ. ಭಾರತ ಸರ್ಕಾರದ ಸ್ವಾಮ್ಯದ ಏಕೈಕ ನೆಟ್ವರ್ಕ್ ಆಗಿರುವಂತಹ BSNL ಗೆ ಈಗ ಟಾಟಾ ಕಂಪನಿ ಹದಿನೈದು ಸಾವಿರ ಕೋಟಿ ರೂಪಾಯಿನ ಒಪ್ಪಂದವನ್ನ ಮಾಡಿಕೊಂಡಿದೆ. BSNL ನ ಸೇವೆಯನ್ನ ಮುಂದುವರಿಸೋದಕ್ಕೆ ಹಲವು ಸಮಸ್ಯೆಗಳಾದಂತಹ ಗ್ರಾಹಕ ಸೇವಾ ಕೇಂದ್ರ, ತಾಂತ್ರಿಕ ದೋಷ ಮತ್ತು ಇತರೆ ಸೇವೆ ಸರಿಪಡಿಸಿ ಟಾಟಾ ಕಂಪನಿಯು BSNL ಗೆ ಟೆಲಿಕಾಂ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನ ಮಾಡೋದಕ್ಕೆ ಎಲ್ಲಾ ರೀತಿಯಾದ ಆಧುನಿಕ ತಂತ್ರಜ್ಞಾನ ಸಹಾಯಕ್ಕೆ ಸಜ್ಜಾಗಿದೆ. ಒಂದು ಸಮಯದಲ್ಲಿ ಜಿಯೋನ ಉಚಿತ ನೆಟ್ವರ್ಕ್ನಿಂದ BSNL ಸೇರಿದಂತೆ ಏರ್ಟೆಲ್, ವೊಡಾಫೋನ್ ನಂತಹ ಹಲವು ನೆಟ್ವರ್ಕ್ ಕಂಪನಿಗಳು ಸಂಕಷ್ಟವನ್ನ ಎದುರಿಸಿತ್ತು. ಆದರೆ ಈಗ BSNL ಒಂಬತ್ತು ಸಾವಿರ ನೆಟ್ವರ್ಕ್ಗಳ ಅಳವಡಿಸಿ ಬಿರುಗಾಳಿ ಎಬ್ಬಿಸಿದೆ. ಇದಕ್ಕೆ ಲಕ್ಷಾಂತರ ಸಿಮ್ಗಳು ಈಗ ಪೋರ್ಟ್ ಮಾಡಿಕೊಳ್ಳುತ್ತಿದ್ದಾರೆ. ಈಗ ಖಾಸಗಿ ಕಂಪನಿಯನ್ನ ಸೆಡ್ಡು ಹೊಡೆಯೋದಕ್ಕೆ BSNL ಸೋಷಿಯಲ್ ಮೀಡಿಯಾದಲ್ಲಿ ಪೋರ್ಟ್ ಟು BSNL, ನಾವು BSNL ನೊಂದಿಗೆ ಇದ್ದೇವೆ ಅನ್ನುವಂತ ಹೊಸ ಅಭಿಯಾನವನ್ನ ಶುರು ಮಾಡಿದೆ. ಈಗ ಹೊಸ ಬಗೆಯ ಆಫರ್ಗಳನ್ನ ನೀಡಿ ಗತಕಾಲದ ವೈಭವವನ್ನ ಮತ್ತೆ BSNL ಮುಂದುವರೆಸಲಿದೆ.